ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ನ ನಾಗೆ ನಾವತ್ತಕ್ಷರ ಪದಗಳನ್ನು ನೋಡೋಣ. ನಾ ಒತ್ತಕ್ಷರ ಪದವು ಸಜಾತಿ ಒತ್ತಕ್ಷರದ ಉದಾಹರಣೆಯಾಗಿದೆ. ನ ಒತ್ತಕ್ಷರ ಪದಗಳು: ಅನ್ನ, ನಾಗೆ ನಾವತ್ತಕ್ಷರ ಅನ್ನ. ಚಿನ್ನ, ನಾಗೆ ನಾವತ್ತಕ್ಷರ ಚಿನ್ನ. ತನ್ನ, ನಾಗೆ ನಾವತ್ತಕ್ಷರ ತನ್ನ. ನಿನ್ನ, ನಾಗೆ ನಾವತ್ತಕ್ಷರ ನಿನ್ನ. ರನ್ನ, ನಾಗೆ ನಾವತ್ತಕ್ಷರ ರನ್ನ. ನನ್ನ, ನಾಗೆ ನಾವತ್ತಕ್ಷರ ನನ್ನ. ಭಿನ್ನ, ನಾಗೆ ನಾವತ್ತಕ್ಷರ ಭಿನ್ನ. ಗುನ್ನ, ನಾಗೆ ನಾವತ್ತಕ್ಷರ ಗುನ್ನ. ಬನ್ನಿ, ನೀಗೆ ನಾವತ್ತಕ್ಷರ ಬನ್ನಿ. ತನ್ನಿ, ನೀಗೆ ನಾವತ್ತಕ್ಷರ ತನ್ನಿ. ಅನ್ನ, ಚಿನ್ನ, ತನ್ನ, ನಿನ್ನ, ರನ್ನ, ನನ್ನ, ಭಿನ್ನ, ಗುನ್ನ, ಬನ್ನಿ, ತನ್ನಿ. ಕುನ್ನಿ, ನೀಗೆ ನಾವತ್ತಕ್ಷರ ಕುನ್ನಿ. ಇನ್ನು, ನೂಗೆ ನಾವತ್ತಕ್ಷರ ಇನ್ನು. ಬೆನ್ನು, ನೂಗೆ ನಾವತ್ತಕ್ಷರ ಬೆನ್ನು. ತಿನ್ನು, ನೂಗೆ ನಾವತ್ತಕ್ಷರ ತಿನ್ನು. ತೊನ್ನು, ನೂಗೆ ನಾವತ್ತಕ್ಷರ ತೊನ್ನು. ಚಿನ್ನು, ನೂಗೆ ನಾವತ್ತಕ್ಷರ ಚಿನ್ನು. ಹೊನ್ನು, ನೂಗೆ ನಾವತ್ತಕ್ಷರ ಹೊನ್ನು. ಪೆನ್ನು, ನೂಗೆ ನಾವತ್ತಕ್ಷರ ಪೆನ್ನು. ಕೆನ್ನೆ, ನೇಗೆ ನಾವತ್ತಕ್ಷರ ಕೆನ್ನೆ. ಗುನ್ನೆ, ನೇಗೆ ನಾವತ್ತಕ್ಷರ ಗುನ್ನೆ. ಕುನ್ನಿ, ಇನ್ನು, ಬೆನ್ನು, ತಿನ್ನು, ತೊನ್ನು, ಚಿನ್ನು, ಹೊನ್ನು, ಪೆನ್ನು, ಕೆನ್ನೆ, ಗುನ್ನೆ. ಮೊನ್ನೆ, ನೇಗೆ ನಾವತ್ತಕ್ಷರ ಮೊನ್ನೆ. ನಿನ್ನೆ, ನೇಗೆ ನಾವತ್ತಕ್ಷರ ನಿನ್ನೆ. ಸೊನ್ನೆ, ನೇಗೆ ನಾವತ್ತಕ್ಷರ ಸೊನ್ನೆ. ಉನ್ನತ, ನಾಗೆ ನಾವತ್ತಕ್ಷರ ಉನ್ನತ. ಕನ್ನಡ, ನಾಗೆ ನಾವತ್ತಕ್ಷರ ಕನ್ನಡ. ವಿಭಿನ್ನ, ನಾಗೆ ನಾವತ್ತಕ್ಷರ ವಿಭಿನ್ನ. ಕಿನ್ನರಿ, ನಾಗೆ ನಾವತ್ತಕ್ಷರ ಕಿನ್ನರಿ. ಪನ್ನಗ, ನಾಗೆ ನಾವತ್ತಕ್ಷರ ಪನ್ನಗ.
ಭಿನ್ನಹ ನಾಗೆ ನಾವತ್ತಕ್ಷರ ಭಿನ್ನಹ. ಮನ್ನಣೆ ನಾಗೆ ನಾವತ್ತಕ್ಷರ ಮನ್ನಣೆ. ಮೊನ್ನೆ, ನಿನ್ನೆ, ಸೊನ್ನೆ, ಉನ್ನತ, ಕನ್ನಡ, ವಿಭಿನ್ನ, ಕಿನ್ನರಿ, ಪನ್ನಗ, ಭಿನ್ನಹ, ಮನ್ನಣೆ. ಕಿನ್ನಾಳ ನಾಗೆ ನಾವತ್ತಕ್ಷರ ಕಿನ್ನಾಳ. ಚೆನ್ನಾಗಿ ನಾಗೆ ನಾವತ್ತಕ್ಷರ ಚೆನ್ನಾಗಿ. ಚಿನ್ನಾರಿ ನಾಗೆ ನಾವತ್ತಕ್ಷರ ಚಿನ್ನಾರಿ. ಪುನ್ನಾಗ ನಾಗೆ ನಾವತ್ತಕ್ಷರ ಪುನ್ನಾಗ. ಭಿನ್ನಾಣ ನಾಗೆ ನಾವತ್ತಕ್ಷರ ಭಿನ್ನಾಣ. ಹುನ್ನಾರ ನಾಗೆ ನಾವತ್ತಕ್ಷರ ಹುನ್ನಾರ. ತಿನ್ನಿಸು ನೀಗೆ ನಾವತ್ತಕ್ಷರ ತಿನ್ನಿಸು. ಮನ್ನಿಸು ನೀಗೆ ನಾವತ್ತಕ್ಷರ ಮನ್ನಿಸು. ಹಿನ್ನೀರು ನೀಗೆ ನಾವತ್ತಕ್ಷರ ಹಿನ್ನೀರು. ಎನ್ನುವ ನೂಗೆ ನಾವತ್ತಕ್ಷರ ಎನ್ನುವ. ಕಿನ್ನಾಳ, ಚೆನ್ನಾಗಿ, ಚಿನ್ನಾರಿ, ಪುನ್ನಾಗ, ಭಿನ್ನಾಣ, ಹುನ್ನಾರ, ತಿನ್ನಿಸು, ಮನ್ನಿಸು, ಹಿನ್ನೀರು, ಎನ್ನುವ. ಮುನ್ನುಡಿ ನೂಗೆ ನಾವತ್ತಕ್ಷರ ಮುನ್ನುಡಿ. ದಿನ್ನೂರು ನೂಗೆ ನಾವತ್ತಕ್ಷರ ದಿನ್ನೂರು. 12 ನೇಗೆ ನಾವತ್ತಕ್ಷರ 12. ಪನ್ನೇರಳೆ ನೇಗೆ ನಾವತ್ತಕ್ಷರ ಪನ್ನೇರಳೆ. ಹಿನ್ನೆಲೆ ನೇಗೆ ನಾವತ್ತಕ್ಷರ ಹಿನ್ನೆಲೆ. 11 ನೊಂಗೆ ನಾವತ್ತಕ್ಷರ 11. ಅನ್ನದಾತ ನಾಗೆ ನಾವತ್ತಕ್ಷರ ಅನ್ನದಾತ. ಸಿರಿಗನ್ನಡ ನಾಗೆ ನಾವತ್ತಕ್ಷರ ಸಿರಿಗನ್ನಡ. ಹೊನ್ನಾವರ ನಾಗೆ ನಾವತ್ತಕ್ಷರ ಹೊನ್ನಾವರ. ಸನ್ನಿವೇಶ ನೀಗೆ ನಾವತ್ತಕ್ಷರ ಸನ್ನಿವೇಶ. ಮುನ್ನುಡಿ, ದಿನ್ನೂರು, 12, ಪನ್ನೇರಳೆ, ಹಿನ್ನೆಲೆ, 11, ಅನ್ನದಾತ, ಸಿರಿಗನ್ನಡ, ಹೊನ್ನಾವರ, ಸನ್ನಿವೇಶ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.